ನಮಸ್ಕಾರ! IHDUA ಸಂಸ್ಥೆಯು ಇಪ್ಪತ್ತೈದು ವರ್ಷದಿಂದ ನಡೆಸಿಕೊಂಡು ಬಂದ ಮಹಿಳಾ ಸಬಲೀಕರಣ ಮತ್ತು ಗ್ರಾಮೀಣ ಪುನರ್ವಸತಿ ಚಟುವಟಿಕೆಗಳ ಪ್ರಮುಖ ಕ್ಷಣಗಳನ್ನು ನೋಡೋಣ. IHDUAಯು ತನ್ನ ಕಾರ್ಯಗಳ ಮೂಲಕ ಗ್ರಾಮೀಣ ಪ್ರದೇಶಗಳ ಸುಧಾರಣೆಗೆ ಮತ್ತು ಮಹಿಳೆಯರ ಜೀವನ್ಮಟ್ಟವನ್ನು ಉತ್ತಮಗೊಳಿಸುವ ಉದ್ದೇಶವನ್ನು ಹೊಂದಿತ್ತು. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಸಾವಿರಾರು ಮಹಿಳೆಯರು ಶಿಕ್ಷಣ, ಆರ್ಥಿಕ ಸ್ವಾವಲಂಬನೆ ಮತ್ತು ಆರೋಗ್ಯ ಸೇವೆಗಳ ಮೂಲಕ ತಮ್ಮ ಜೀವನದಲ್ಲಿ ಹೊಸ ಮಾರ್ಗಗಳನ್ನು ತೆರೆದಿದ್ದಾರೆ. ಗ್ರಾಮೀಣ ಪುನರ್ವಸತಿ ಯೋಜನೆಗಳ ಮೂಲಕ ಹಳ್ಳಿಗಳ ಅಭಿವೃದ್ಧಿ, ಸ್ವಚ್ಛತೆ ಮತ್ತು ಪರಿಸರ ಸಂರಕ್ಷಣೆ ಕಾರ್ಯಗಳಿಗೆ ಪ್ರೇರಣೆ ನೀಡಲಾಗಿದೆ. ಈ ಎಲ್ಲಾ ಕಾರ್ಯಕ್ರಮಗಳು ಎಷ್ಟು ಜನರ ಜೀವನದಲ್ಲಿ ಉಜ್ವಲ ಬೆಳಕನ್ನು ಮೂಡಿಸಿವೆ ಎಂಬುದನ್ನು ಈ ಸಂಚಿಕೆಯಲ್ಲಿ ನೋಡೋಣ.
ಕಳೆದ ಇಪ್ಪತ್ತು ಎರಡು ವರ್ಷಗಳಿಂದ ಈ ಅಂತಾರಾಷ್ಟ್ರೀಯ ಮಾನವ ಅಭಿವೃದ್ಧಿ ಮತ್ತು ಏಳಿಗೆ ಸಂಸ್ಥೆಯಲ್ಲಿ ಸೇವೆಯನ್ನು ನಾನು ಮಾಡ್ತಾ ಬಂದಿದ್ದೇನೆ. ಮೊದಲನೇದಾಗಿ ಅಂತಾರಾಷ್ಟ್ರೀಯ ಮಾನವ ಅಭಿವೃದ್ಧಿ ಮತ್ತು ಏಳಿಗೆ ಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಮತ್ತು ಎರಡು ಸಾವಿರ ಇಸ್ವಿಲಿ ಪ್ರಾರಂಭ ಮಾಡಿತ್ತು. ಆಗ ಮೊದಲನೇದಾಗಿ ನಾವಿಲ್ಲಿ ನೋಡಿದ್ದು ವರ್ಲ್ಡ್ ಪ್ರೋಗ್ರಾಮ್, ಒಂದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಒಂದು ಕಾರ್ಯಕ್ರಮವನ್ನು ಪಡ್ಕೊಂಡು ಈ ಸಂಸ್ಥೆಯವರು ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಆರೋಗ್ಯ ತಪಾಸಣೆ, ಆರೋಗ್ಯ ಅರಿವು, ಆರೋಗ್ಯ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಸ್ವಸಹಾಯ ಸಂಘಗಳನ್ನ ಮಾಡ್ತಾ ಕೆಲಸನ ಬಂತು. ಅಲ್ಲಿಂದ ಎರಡು ಸಾವಿರದಿಂದ ಎರಡು ಸಾವಿರದ ನಾಲ್ಕನೇ ಇಸ್ವಿವರೆಗೆ ಕಪಾರ್ಡ್ ಪ್ರೋಗ್ರಾಮ್ ಅಂತ ಒಂದು ಗೌರ್ಮೆಂಟ್ ಸಂಸ್ಥೆಯಿಂದ ಒಂದು ಪ್ರಾಜೆಕ್ಟ್ನ ತಗೊಂಡಿದ್ವಿ. ಆ ಪ್ರಾಜೆಕ್ಟು ಮೊದಲನೇದಾಗಿ ಸರಳ ಒಲೆ ಕನ್ಸ್ಟ್ರಕ್ಷನ್ ಮಾಡೋದು. ಸರಳ ಒಲೆ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರು ಹೊಗೆನ ಕುಡಿದು ಮಕ್ಕಳಿಗೆ ಅನಾರೋಗ್ಯ ಜೊತೆಗೆ ಅವರು ಆರೋಗ್ಯ ಉದ್ದೇಶದಿಂದ ಈ ಒಂದು ಸರಳ ಒಲೆ ಕಾರ್ಯಕ್ರಮನ ಈ ಕಪಾಟ್ ಮುಖಾಂತರ ಪಡೆದುಕೊಂಡಿದ್ವಿ. ಆಮೇಲೆ ಟಾಯ್ಲೆಟ್ ಕನ್ಸ್ಟ್ರಕ್ಷನ್ ಕೂಡ ನಾವು ಆ ಟೈಮಿನಲ್ಲಿ ನಾವು ಮಾಡಿದ್ವಿ. ಜೊತೆಗೆ kitchen garden programme, toilet construction, compost pit, soak pit ಮತ್ತು ಜೊತೆಗೆ ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ಹಾರ್ಟಿಕಲ್ಚರ್ ಒಂದು ಪ್ರೋಗ್ರಾಮನ್ನ ತಗೊಂಡಿದ್ವಿ. ಅಂದರೆ ಕುಟುಂಬಗಳಿಗೆ ಮಾವಿನ ಗಿಡ, ತೆಂಗಿನ ಗಿಡ ಕೊಡೋದನ್ನ ಕಾರ್ಯಕ್ರಮನ ನಾವು ಆ ಟೈಮಲ್ಲಿ ತಗೊಂಡಿದ್ವಿ. ಜೊತೆಗೆ ಸ್ವಸಹಾಯ ಸಂಘಗಳನ್ನ ಫಾರ್ಮೇಷನ್ ಕೂಡ ನಾವು ಆ ಟೈಮಲ್ಲಿ ಮಾಡಿದ್ವಿ. ಆ ಟೈಮಲ್ಲಿ ನಮ್ಮ ಸಂಸ್ಥೆಯಿಂದ ಇನ್ನೂರು ಸ್ವಸಹಾಯ ಸಂಘಗಳನ್ನ ಹಲವಾರು ಗ್ರಾಮಗಳಲ್ಲಿ ನಾವು ಮಾಡಿದ್ವಿ.
ನನ್ನ ಹೆಸರು ಕಾಂತೇನಿ ಅಂತ. ನಮ್ಮೂರು ಕಮ್ರಳ್ಳಿ. ನಮ್ಮ ಸಂಘದ ಹೆಸರು ಶ್ರೀ ದೊಡ್ಡಮ್ಮ ತಾಯಿ ಮಹಿಳಾ ಸ್ವಸಹಾಯ ಸಂಘ. ನಮ್ಮ ಸಂಘ ಹದಿನೆಂಟು ಎಂಟು ಎರಡು ಸಾವಿರದ ಮೂರರಲ್ಲಿ ನಮ್ಮ ಸಂಘ ಸ್ಥಾಪನೆ ಆಯಿತು. ನಮ್ಮ ಸಂಘಕ್ಕೆ ಸೇರೋಕ್ಕೂ ಮುಂಚೆ ನಮ್ಗೆ ಸಂಘ ಅಂದರೆ ಏನು ಅಂತ ಗೊತ್ತಿರಲಿಲ್ಲ.
ನನ್ನ ಹೆಸರು ಲಕ್ಷ್ಮೀ ಶಂಕರ್ ಅಂತ. ನಾನು ಬೇಗೂರು ಗ್ರಾಮ, ಗುಂಡ್ಲುಪೇಟೆ ತಾಲೂಕಿನವರು. ಇವರು ನಮ್ಮ ಸಂಘದ ಪ್ರತಿ ಪ್ರತಿನಿಧಿ ಗಾಯತ್ರಿ ಅಂತ. ನಾವು ಎರಡು ಸಾವಿರದ ಎರಡು ಎರಡು ಸಾವಿರದ ಎರಡನೇ ಇಸ್ವಿಲಿ ನಾವು ಸಾಮಾನ್ಯ ಹಳ್ಳಿಯಲ್ಲಿ ಮನೆ ನಮ್ಮ ಕೆಲಸ, ನಮ್ಮ ಬದುಕು, ಮನೆಯಲ್ಲಿ ಅಡುಗೆ ತಿಂಡಿ ಮಾಡು, ಬಂದವ್ರನ್ನ ಒಂದು ಸಂಸ್ಕಾರದಿಂದ ಅವ್ರು ಸತ್ಕರಿಸೋದು, ಇದು ನಮ್ಮ ದೈನಂದಿನ ಕೆಲಸ ಆಗಿರ್ತಿತ್ತು.
ಶಂಕರಮ್ಮ ಅಂತ, ನನ್ನ ಗ್ರಾಮ ಊರ್ದಳ್ಳಿ. ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಹಿಂದೆ ಮನೆ ಕೆಲಸ ಬಿಟ್ಟರೆ ನನಗೇನು ಬೇರೆ ಏನೂ ಗೊತ್ತಿರಲಿಲ್ಲ. ಹಾಗಾಗಿ ನಮ್ಮ ಅಂತಾರಾಷ್ಟ್ರ ಮಾನವ ಅಭಿವೃದ್ಧಿ ಏಳಿಗೆ ಸಂಸ್ಥೆಯ ಕಡೆಯಿಂದ ನಮ್ಮ ಮಂಜುನಾಥ ಹೆಗ್ಡೆಯವರು ಕೂಡ ಊರಿಗೆ ಊರಿಗೆ ಬಂದರು ಸರ್.
ಅಂತಾರಾಷ್ಟ್ರೀಯ ಮಾನವ ಅಭಿವೃದ್ಧಿಯ ಸಂಸ್ಥಾಪಕರಾದ ಅಜಯ್ ಕುಮಾರ್ ಸರ್ ಅವರು ತಮ್ಮ ಸಹೋದ್ಯೋಗಿಗಳೊಂದಿಗೆ ಬಂದು ಒಂದು ದಿವಸ ಈ ರೀತಿ ಹೇಗೆ ಏನು ಈ ಸಂಸ್ಥೆಯಿಂದ ಏನು ಅನುಕೂಲ ಆಗುತ್ತೆ ಅಂತ ಎಲ್ಲ ಹೇಳಿದ್ರು. ಅವರು ಸೀದಾ ಸಾದಾ ಸರಳ ಸಜ್ಜನಿಕೆ ವ್ಯಕ್ತಿ ಅನ್ನಿಸ್ತು. ಯಾಕೆ ಅಂದರೆ ಅವ್ರು ನುರಿತ ವೈದ್ಯಕೀಯ ರಂಗದಲ್ಲಿ ಕ್ಯಾನ್ಸರ್ ರೋಗದ ಹಾಸ್ಪಿಟ್ಲನ್ನ ಇಟ್ಕೊಂಡು ಅಂಥ ಒಳ್ಳೆ ಡಾಕ್ಟ್ರು. ನಾವೇನು ಅಂದ್ಕೊಂಡು ಡಾಕ್ಟ್ರು ಬರ್ತಾ ಇದ್ದಾರೆ ಸಂಸ್ಥೆಯವರು ಅಂತ ಹೇಳಿದಾಗ, ಅಯ್ಯೋ ಸೂಟು ಬುಟ್ಟಿ ಎಲ್ಲ ಹಾಕೊಂಡಿರ್ತಾರೆ, ಜೋರಾಗಿ ಇಂಗ್ಲೀಷಲ್ಲಿ ಮಾತಾಡ್ತಾರೆ ಅಂತ ಏನೋ ನಮಗೆ ಅವ್ರ ಬಗ್ಗೆ ಒಂಥರ ದಿಗಿಲಿತ್ತು. ಆದರೆ ಅವ್ರು ಬಂದವ್ರು ಏನು ಮಾಡಿದ್ರು, ನಮ್ಮ ಸಂಘ ಎಲ್ಲ ಮೆಂಬರ್ಸ್ ಸೇರಿದಾಗ ಬಂದು ಸಾಮಾನ್ಯವಾಗಿ ಎಲ್ಲರ ಕೆಳಗಡೆ ಕೂತ್ಕೊಂಡ್ರು, ವಿಚಾರ ವಿನಯ ಮಾಡಿದ್ರು, ವಿನಿಮಯ ಮಾಡಿದ್ರು. ನೋಡಿ ನಿಮಗೆ ಹೀಗೆ ಹೊರಗಡೆ ಜಗತ್ತನ್ನ ನೀವು ನೋಡಬೇಕು, ಯಾವ್ದಾದ್ರು ಅನ್ಯಾಯ ಆದಾಗ ಅದನ್ನು ಪ್ರತಿಭಟಿಸ್ಬೇಕು, ನ್ಯಾಯವಲ್ಲದೆ ಇದ್ದ ವಿಷಯಗಳಲ್ಲಿ ಅನ್ಯಾಯ ಆದಾಗ ನೀವು ಪ್ರತಿಭಟಿಸ್ಬೇಕು, ಈ ರೀತಿ ಪ್ರತಿಯೊಂದು ಒಂದು ಧ್ಯೇಯಗಳನ್ನೆಲ್ಲ ಹೇಳ್ತಾ ಬಂದರು. ಸರಿ ಅಂತೇಳಿ ನಾವು ಸಂಘನ ಓಪನ್ ಮಾಡಿದ್ವು ಎಲ್ಲ ಸೇರಿ.
ಆಗ ನಮ್ಮ ಮನೆಗೆ ಬಂದು ಕೇಳಿದಾಗ ಕೇಳಿದ್ರು, ಅಮ್ಮ ನಿಮ್ಮಲ್ಲಿ ಒಂದು ಸಂಘ ಮಾಡಿಕೊಡಿ ಅಂತ. ಇಲ್ಲ ಸರ್, ನಮ್ಮಲ್ಲಿ ನಾವು ಮನೆಯಿಂದ ಆಚೆಗೆ ಹೋದವರೆಲ್ಲ, ಸಂಘದ ಬಗ್ಗೆ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ, ನಾನು ಸಂಘ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿದೆ. ಇಲ್ಲಮ್ಮ, ಅದೇ ರೀತಿ ನೀವು ಕೂತ್ರೆ ಪರ ಸರಿಯಾಗಲ್ಲ, ಒಂದು ಹತ್ತು ಜನ ಹಿಡಿದು ಒಂದು ಸಂಘ ಮಾಡಿಕೊಡಿ, ಮುಂದೆ ನಿಮ್ಮ ಅಭಿವೃದ್ಧಿ ಆಗುತ್ತೆ, ನೀವೇ ಹತ್ತು ನೂರು ಸಂಘ ಮಾಡೋ ಮಟ್ಟಕ್ಕೆ ಬೆಳೀತಿದ್ದೀರಿ ಅಂತ ಹೇಳಿದ್ರು.
ಈ ಸಂಸ್ಥೆಯ ಒಂದು ಸಂಸ್ಥಾಪಕರಾದ ಅಜಯ್ ಸರ್ ಅವರು ನಿಜವಾಗ್ಲೂ ಹೇಳಬೇಕು ಅಂದರೆ ಅವತ್ತು ಸ್ವಾಭಿಮಾನದ ಬಗ್ಗೆನೂ ಮಾತಾಡಿದ್ರು ಅವರು. ನನಗೇನು ಅನ್ನಿಸ್ತು ಅಂದರೆ, ನನಗೆ ವಿವೇಕಾನಂದರು ನಿಜವಾಗ್ಲೂ ನಮಗೆ ಜ್ಞಾಪಕ ಮತ್ತು ದೊಡ್ಡ ಮಾತು ಹೇಳೋಕ್ಕಾಗಲ್ಲ. ವಿವೇಕಾನಂದರು ಏನು ಹೇಳಿದ್ರು, ನೀವು ಭತ್ತ ತುಂಬ್ಕೊಳ್ಳೋ ಚೀಲ ಆಗಬೇಡಿ, ಭತ್ತ ಬೆಳೆಯೋ ಭೂಮಿಯಾಗಿ ಅಂತ ಹೇಳಿದ್ರು ಅವತ್ತು. ಅವರು ಸ್ವಾಭಿಮಾನದ ಬಗ್ಗೆ ಮಾತಾಡಿದಾಗ ನಾನು ನಿಜವಾಗ್ಲೂ ಅನ್ನಿಸ್ತು, ಒಂದು ಸ್ವಾಭಿಮಾನವಾಗಿರ್ಬೇಕು, ಇನ್ನೊಬ್ಬರಿಗೆ ಕೈ ಚಾಚಬಾರ್ದು.
ಐನೂರು ರೂಪಾಯಿ ಫಸ್ಟ್ ಸಾಲ ತಗೋತಿದ್ವಿ. ಆಮೇಲೆ ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಹದಿನೈದು, ಇಪ್ಪತ್ತು ಈಗೆಲ್ಲ ತಗೋತಾ ಇದ್ವಿ. ಈಗ ನಮ್ಮ ಸಂಘದಲ್ಲಿ ಒಬ್ಬೊಬ್ಬ ಸದಸ್ಯರು ಒಂದೊಂದು ಲಕ್ಷವರೆಗೂ ಸಾಲ ತಗೋತಾ ಇದ್ದೀವಿ ಸರ್.
ಸಾ ಬ್ಯಾಂಕಿಗೆ ಬಂದರೆ ತುಂಬ ಸೌಲಭ್ಯಗಳು ಬ್ಯಾಂಕಿಂದ ನಮಗೆ ಅನುಕೂಲ ಸಿಕ್ಕಿದೆ ಸಾಕು. ನಲ್ವತ್ತು ಪೈಸೆ ಐವತ್ತು ಪೈಸೆ ಬಡ್ಡೀಲಿ ನಮ್ಗೆ ಸಾಲ ಸಿಕ್ಕಿದೆ. ಊರು ಗ್ರಾಮದಲ್ಲಿ ಶ್ರೀಮಂತರು ನಾವು ಸಾಲ ಕೇಳೋಕೆ ಹೋದರೆ ನಮಗೆ ಮನೆ ಅಡಗಿಟ್ಟಾರೆ, ಜಮೀನು ಅಡ ಇಟ್ಟಾರೆ, ಒಂದು ಲಕ್ಷ ಎರಡು ಲಕ್ಷ ಕೇಳಬೇಕು ಅಂತಂದರೆ ಅದನ್ನು ಕೇಳ್ತಿದ್ರು. ಐದು ಪರ್ಸೆಂಟ್ ಬಡ್ಡಿ, ಅದು ಕೇಳಿದ ಟೈಮ್ಗೆ ಕೊಡ್ತಿರಲಿಲ್ಲ. ಆ ಬಡ್ಡಿ ಕಟ್ಟೋಕ್ಕಾಗಲಿಲ್ಲ ಅಂತಂದರೆ ಮರ್ಯಾದೆ ಕಳೀತಿದ್ರು. ಇಂಥವು ಎಲ್ಲ ನಮ್ಮ ಮಹಿಳೆಯರು ಎಲ್ಲನೂ ಸ್ವಲ್ಪ ಕಡಿಮೆ ಮಾಡಿ ಒಂದು ಸಂಘದ ಕಡೆಯಿಂದ ಬಹಳ ಅನುಕೂಲ ಪಡ್ಕೊಂಡಿದ್ದಾರೆ. ಹಾಗಾಗಿ ನಮಗೆ ತುಂಬ ಅನುಕೂಲ ಆಗಿದೆ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಲಾವತಿ. ನಾನು ಅಂತಾರಾಷ್ಟ್ರೀಯ ಮಾನವ ಅಭಿವೃದ್ಧಿ ಮತ್ತು ಏಳಿಗೆ ಸಂಸ್ಥೆಯಲ್ಲಿ ಮೂರು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದೇನೆ. ಅಂತಾರಾಷ್ಟ್ರೀಯ ಮಾನವ ಅಭಿವೃದ್ಧಿ ಮತ್ತು ಏಳಿಗೆ ಸಂಸ್ಥೆಯು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಮುದಾಯ ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದೆ.
ಸ್ವಸಹಾಯ ಸಂಘಗಳ ರಚನೆ, ಆರ್ ಎಲ್ ಎಫ್ ಲೋನ್ ವಿತರಣೆ, ಅಪೌಷ್ಟಿಕ ಮಕ್ಕಳಿಗೆ ಪೌಷ್ಟಿಕಾಹಾರ ವಿತರಣೆ, ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಪೌಷ್ಟಿಕಾಹಾರ ವಿತರಣೆ, ಆರೋಗ್ಯ ಶಿಬಿರಗಳು, ಸಮುದಾಯ ಭವನ ನಿರ್ಮಾಣ, ಶೌಚಾಲಯಗಳನ್ನು ನಿರ್ಮಾಣ ಮಾಡುವುದು, ಇಂತಹ ಮುಂತ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು, ಪ್ರಸ್ತುತದಲ್ಲಿ ಅಂತಾರಾಷ್ಟ್ರೀಯ ಮಾನವ ಅಭಿವೃದ್ಧಿ ಮತ್ತು ಏಳಿಗೆ ಸಂಸ್ಥೆಯು ಮಹಿಳಾ ನಾಯಕತ್ವ ಯೋಜನೆ ಅಡಿಯಲ್ಲಿ ಐನೂರ ಮೂವತ್ತೆರಡು ಸ್ವಸಹಾಯ ಸಂಘಗಳನ್ನು ರಚನೆ ಮಾಡಿದೆ. ಸಾವಿರಕ್ಕೂ ಹೆಚ್ಚು ಮಹಿಳೆಯರಿಗೆ ನಾಯಕತ್ವ ತರಬೇತಿಯನ್ನು ನೀಡಿದೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೆ ಐದು ಕೋಟಿ ಸಾಲವನ್ನು ಬ್ಯಾಂಕಿಂದ ಸ್ವಸಹಾಯ ಸಂಘಗಳಿಗೆ ಕೊಡಿಸಿದೆ. ಈ ಭಾಗದ ಮಹಿಳೆಯರ ಆರ್ಥಿಕ ಅಭಿವೃದ್ಧಿ, ರಾಜಕೀಯ ಅಭಿವೃದ್ಧಿ ಮತ್ತು ಸಾಮಾಜಿಕ ಅಭಿವೃದ್ಧಿಗೋಸ್ಕರ ಐದು ಒಕ್ಕೂಟಗಳನ್ನು ರಚಿಸಿದ್ದೇವೆ. ಕೌಶಲ್ಯ ಅಭಿವೃದ್ಧಿ ಯೋಜನೆಯ ಮೂಲಕ ಇಲ್ಲಿ ಈ ಗುಂಡ್ಲುಪೇಟೆ ತಾಲೂಕಿನ ನಿರುದ್ಯೋಗವನ್ನು ಹೋಗಲಾಡಿಸಲು ಶ್ರಮಿಸುತ್ತಿದ್ದೇವೆ. ಮಾದರಿ ಗ್ರಾಮ ಯೋಜನೆ ಯೋಜನೆಯಡಿಯಲ್ಲಿ ಕೆಲಸೂರು ಗ್ರಾಮ ಪಂಚಾಯಿತಿಯ ಬೆಟ್ಟೆಗೌಡನ ಉಂಡಿಯನ್ನು ಆಯ್ಕೆ ಮಾಡಿಕೊಂಡಿದ್ದು, ಬೆಟ್ಟೆಗೌಡನ ಉಂಡಿಯ ಜನರ ಹಾಗೂ ಆ ಹಳ್ಳಿಯ ಸರ್ವತೋಮುಖ ಅಭಿವೃದ್ಧಿಯ ಉದ್ದೇಶವನ್ನು ಹೊಂದಿದ್ದೇವೆ. ನಾನು ಸಹ ಗುಂಡ್ಲುಪೇಟೆ ತಾಲೂಕಿನ ಮಹಿಳೆಯಾಗಿದ್ದು, ಈ ಭಾಗದ ಅಭಿವೃದ್ಧಿಗೆ ಸದಾ ಮಿಡಿಯುವಂತಹ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದ Doctor B S Ajay Kumar sir ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
IHDUA ಸಂಸ್ಥೆಯ ಈ ಪ್ರಯತ್ನಗಳು ಮಾದರಿಯಂತೆ ಪ್ರಪಂಚಕ್ಕೆ ಪ್ರೇರಣೆಯಾಗಲಿದೆ. ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ತುಂಬ ಮುಖ್ಯ. ನಾವೆಲ್ಲರೂ ಇನ್ನೂ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡೋಣ. ವಂದನೆಗಳು.